ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸೋನಿಯಾ ಗಾಂಧಿ ಬೇರೆ ದೇಶಗಳ ಪರವಾಗಿ ಮಾತಾಡೋದನ್ನು ಇತ್ತೀಚೆಗೆ ನಿಲ್ಲಿಸಿಬಿಟ್ಟಿದ್ದಾರೆ. ಬದಲಾಗಿ ಅವರ ಪುತ್ರ ಎಡವಟ್ಟಾಗಿ ಹುಟ್ಟಿರೋ rahul gandhi ಪಾಕಿಗಳ ಪರವಾಗಿ ಪಾಕಿಸ್ತಾನದ ಏಜೆಂಟ್ ರೀತಿಯಾಗಿ ಮಾತಾಡ್ತಾನೆ ಇರ್ತಾನೆ. ಅದನ್ನು ನಾವೆಲ್ಲರೂ ನೋಡ್ತಾನೆ ಇರ್ತೀವಿ. ಅದನ್ನು ಆಪರೇಷನ್ ಸಿಂಧೂರ್ ಆದಮೇಲೂ ಕೂಡ ನೋಡಿದ್ದೀವಿ, ಈಗಲೂ ನೋಡ್ತಾ ಇದ್ದೀವಿ. ಅದನ್ನು ನಿಜ ಭಾರತೀಯರು ಒಪ್ಪಿಕೊಳ್ಳಲ್ಲ. ಯಾಕಂದ್ರೆ rahul gandhiಯ ಯೋಚನೆಗಳು ದೇಶಕ್ಕೆ ಮಾರಕ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗ ಸೋನಿಯಾ ಗಾಂಧಿ ಆಪ್ತ ಸ್ನೇಹಿತೆ ಒಬ್ಬರು ಬಾಂಗ್ಲಾದ ಜನರು assam ಗೆ ಬಂದು ವಾಸವನ್ನು ಮಾಡಬಹುದು, ಅಲ್ಲಾಹು ಭೂಮಿಯನ್ನ ಜನರಿಗಾಗಿ ಸೃಷ್ಟಿಯನ್ನ ಮಾಡಿದ್ದಾನೆ, ಅದರಲ್ಲಿ ತಪ್ಪೇನಿದೆ ಅಂತಿದ್ದಾರೆ. ಆಕೆ ಬೇರೆ ಯಾರೋ ಅಲ್ಲ, ಸಾಮಾಜಿಕ ಕಾರ್ಯಕರ್ತೆ ಅಂತ ಹೇಳ್ಕೊಳ್ಳೋ ಸೋನಿಯಾ ಗಾಂಧಿಯ ಸ್ನೇಹಿತೆ. ಮನಮೋಹನ್ ಸಿಂಗ್ ಕಾಲದಲ್ಲಿ ಒಂದು ಅಧಿಕಾರವನ್ನು ಕೂಡ ಕೊಟ್ಟಿದ್ರು. ಆಕೆ ಹೆಸರು saida hameed. ಹಾಗಾದ್ರೆ ಈ saida hameed ಹೇಳಿದ್ದೇನೋ? ಈಗ ಯಾಕೆ ಇಂತಹ ವಿಚಾರವನ್ನ ಈಕೆ ಮಾತನಾಡ್ತಾ ಇದ್ದಾರೆ? ಅಲ್ಲಾಹು ಭೂಮಿಯನ್ನ ಸೃಷ್ಟಿ ಮಾಡಿದ್ದಾನೆ ಅಂತ ಎಲ್ಲವನ್ನ ಇಂತಹ ಅಯೋಗ್ಯರಿಗೆ ಬಿಟ್ಟು ಕೊಟ್ರೆ ಇಡೀ ಭೂಮಿ ಏನಾಗತ್ತೆ? ಇದರ ಹಿಂದಿರೋ ಅಜೆಂಡಾ ಏನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈಗಾಗಲೇ assam ನಲ್ಲಿ ಅಕ್ರಮ ವಲಸಿಗರನ್ನ ತೆರವುಗೊಳಿಸಿ ಸರ್ಕಾರದ ಭೂಮಿಯನ್ನ ವಾಪಸ್ ವಶಕ್ಕೆ ಪಡೆದುಕೊಳ್ತಾ ಇದೆ himant biswa sarma ಸರ್ಕಾರ. ಇದು ಕೆಲವು ವರ್ಷಗಳಿಂದ ನಡೀತಾನೆ ಇದೆ. ಜೊತೆಗೆ ಆಪರೇಷನ್ ಸಿಂಧೂರ್ ಆದ್ಮೇಲೆ ಇದಕ್ಕೆ ಇನ್ನಷ್ಟು ವೇಗ ಸಿಕ್ಕಿದೆ. ನಮ್ಮ ದೇಶದಲ್ಲಿ ಸುಮಾರು ಎರಡು ಕೋಟಿಗಿಂತ ಅಧಿಕ ಅಕ್ರಮ ವಲಸಿಗರಿದ್ದಾರೆ ಅನ್ನೋದನ್ನ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಅವರನ್ನೆಲ್ಲ ಹುಡುಕಿ ಹುಡುಕಿ ಸದ್ಯಕ್ಕೆ ಕೇಂದ್ರ ಗೃಹ ಇಲಾಖೆ ಒಂದಷ್ಟು ಜನರನ್ನ ವಾಪಸ್ ಈಗಾಗಲೇ ಬಾಂಗ್ಲಾದೇಶಕ್ಕೆ ಕಳಿಸಿಯಾಗಿದೆ. ಇನ್ನು ಎಲ್ಲ ರಾಜ್ಯ ಸರ್ಕಾರಗಳಿಗೂ ಅದನ್ನೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ತಿಳಿಸಿದ್ದಾರೆ. ಎಲ್ಲ ರಾಜ್ಯಗಳಲ್ಲೂ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಅವರನ್ನ ವಾಪಸ್ ಅವರ ದೇಶಕ್ಕೆ ಕಳಿಸಿಕೊಡಿ ಅಂತ ಹೇಳಿದ್ದಾರೆ. ಆಗ ಮಾತ್ರ ನಮ್ಮ ದೇಶದ ಜನರಿಗೆ ಸಿಗಬೇಕಾದ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಸಿಗುತ್ತವೆ. ಇಲ್ಲ ಅಂದ್ರೆ ಭಾರತೀಯರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು, ಒಂದಷ್ಟು ಹಕ್ಕುಗಳು ಭಾರತೀಯರ ಬದಲು ಇಂತಹ ಅಕ್ರಮ ವಲಸಿಗರ ಪಾಲುಗಳಾಗುತ್ತವೆ ಅನ್ನೋದನ್ನು ಹೇಳಿದ್ರು. ಅದರಲ್ಲೂ ಬಾಂಗ್ಲಾದೇಶದಲ್ಲಿ ನೊಬೆಲ್ ಗಿರಾಕಿ ಚುನಾವಣೆ ಇಲ್ಲದೆ ಹಂಗಾಮಿ ಪ್ರಧಾನಿ ಆದ್ಮೇಲೆ ಭಾರತದ ವಿರುದ್ಧವೇ ಮಾತಾಡೋಕೆ, ಭಾರತದ ವಿರುದ್ಧದ ಹೇಳಿಕೆಗಳನ್ನ ಕೊಡ್ತಾ ಚೀನಾಕ್ಕೆ ಹೋಗಿ ನೀವು ಬಂದ್ಬಿಡಿ, ನಾವು ನೀವು ಸೇರ್ಕೊಂಡು ಬಾಂಗ್ಲಾ ಮತ್ತೆ ಚೀನಾ ಎರಡೂಗೆ ಸೇರ್ಕೊಂಡ್ರೆ ಭಾರತದ ಚಿಕನ್ ನೆಕ್ಕೆ ಕತ್ತರಿಸ್ಬಿಡೋಣ, ಅದನ್ನು ಬಾಂಗ್ಲಾದೇಶಕ್ಕೆ ಸೇರಿಸ್ಬಿಡಿ, ನೀವೇ ಎಲ್ಲವನ್ನ ಇಟ್ಕೊಳ್ಳಿ ಅನ್ನೋ ರೀತಿಯಾಗಿ ಹೇಳಿದ್ದ. ಈ ಬಡ್ಡಿ ಮಗನಿಗೆ ಗೊತ್ತಿರಲಿಲ್ಲ ರೀ, ಆ ಚೀನಾ ವ್ಯಾಪಾರ ಮಾತ್ರ ಮಾಡುತ್ತೆ, ಇಂತಹ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಆ ಟೈಮಲ್ಲೇ ನಾವು ನಮ್ಮ ವಿಡಿಯೋದಲ್ಲಿ ಹೇಳಿದ್ವಿ, ಚೀನಾಗೆ ವ್ಯಾಪಾರ ಅಷ್ಟೇ ಬೇಕು, ಅವರಿಂದ ಏನು ಲಾಭ ಬರುತ್ತೆ ಅನ್ನೋದನ್ನು ನೋಡುತ್ತೆ. ಅದನ್ನು ಬಿಟ್ಟು ಎಡವಟ್ಟುಗಳ ಜೊತೆ ಅವರು ಸಂಬಂಧವನ್ನು ಹೇಗೆ ಇಟ್ಕೊಳ್ತಾರೆ? ಆಗಿಂದ ಭಾರತ ಮತ್ತು ಭಾರತದ ನಡುವೆ ಇದ್ದ ದೂರ ಇನ್ನೂ ಹೆಚ್ಚಾಯಿತು. ಹುಚ್ಚನ ಹಾಗೆ ನೊಬೆಲ್ ಸಿಕ್ಕಿದೆ ಅಂತ ಮಾತನಾಡಿದರೆ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕಾಗತ್ತೆ. ಅದನ್ನು ಬಿಟ್ಟು ಒಂದು ದೇಶದ ಪ್ರಧಾನಿಯನ್ನು ಮಾಡಿದರೆ ಆ ದೇಶ ಅದೆಷ್ಟು ಹಳ್ಳ ಹಿಡಿದು ಹೋಗುತ್ತೆ ಅನ್ನೋದಕ್ಕೆ ಬಾಂಗ್ಲಾದೇಶಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಅಲ್ಲಿಯವರೆಗೂ ಭಾರತದಲ್ಲಿದ್ದ ಅಕ್ರಮ ವಲಸಿಗರನ್ನು ಹೊರಹಾಕೋ ಕೆಲಸ ನಿಧಾನವಾಗಿ ಮಂದಗತಿಯಲ್ಲಿ ನಡೀತಾ ಇತ್ತು. ಅದರಲ್ಲಿ ಕೆಲ ರಾಜಕಾರಣಿಗಳಿಗೆ ಕೆಲವೊಂದು ರಾಜ್ಯಗಳಲ್ಲಿ ಅವರೇ ಮುಖ್ಯವಾದ ಮತದಾರರು. ಅವರಿಂದಲೇ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಗೆಲ್ತಾ ಇರೋದು. ಇದೇ ಅಕ್ರಮ ವಲಸಿಗರಿಗಾಗಿಯೇ ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಆಗಬಾರ್ದು ಅಂತ ಇಂಡಿ ಕೂಟದಲ್ಲಿರೋರೆಲ್ಲ ಮಂಡಿಯಾಗಿ ಒದ್ದಾಡ್ತಾ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ನಾಲ್ಕು ನಾಲ್ಕು ಸಲ ಹೋಗಿದ್ರು. ಅಲ್ಲೂ ಯಾಕೋ ಕೋರ್ಟ್ ಕೂಡ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಮುಚ್ಕೊಂಡು ಹೋಗ್ರಪ್ಪ ಅನ್ನೋ ರೀತಿಯಾಗಿ ಹೇಳಿತ್ತು. ಅದೆಲ್ಲವೂ ಚುನಾವಣಾ ಆಯೋಗದ ಅಧಿಕಾರ, ಅದು ನಮ್ಮ ಸಂವಿಧಾನದಲ್ಲೇ ಇದೆ, ನೀವು ಹೋಗಿ ನಮ್ಮ ಹತ್ರ ಏನನ್ನೂ ಕೇಳಬೇಡಿ ಎಂದಿತ್ತು. ಆದರೂ rahul gandhi ಮತ್ತೆ ಟೀಮ್ ಈಗ ಬಿಹಾರದಲ್ಲೂ ಚುನಾವಣೆಗೆ ಬೇಕಾಗಿರೋದನ್ನ ಮಾತನಾಡೋ ರಾಹುಲ್ ಅಂದ್ರೆ, ಅಲ್ಲಿ ಗೆಲ್ಲೋಕೆ ಬೇಕಾಗಿರೋದನ್ನ ಮಾತನಾಡ್ರಪ್ಪ ಅಂದ್ರೆ ಅದನ್ನು ಬಿಟ್ಟು ಮತಗಳ್ಳತನ ಮಾಡಿ ಬಿ ಜೆ ಪಿ ಗೆದ್ದಿದೆ, ಈಗಲೂ ಇಲ್ಲೂ ಅದನ್ನೇ ಮಾಡ್ತಾ ಇದೆ, ಮುಂದೆ ಕೂಡ ಅದನ್ನೇ ಮಾಡುತ್ತೆ ಅಂತ ಇಲ್ಲದ ಸುಳ್ಳನ್ನು ಬಿತ್ತೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲದ ಸುಳ್ಳನ್ನು ಬಿತ್ತಿದ್ರೆ ಅದು ಫಲವನ್ನು ಎಲ್ರಿ ಕೊಡುತ್ತೆ. ಅಲ್ಲಿ ಒಳ್ಳೆ ಬೀಜವನ್ನು ಬಿತ್ತಿದ್ರೆ ಮಾತ್ರ ಫಲವನ್ನು ಕೊಡುತ್ತೆ. ರಾಹುಲ ಬೀಜ ಬಿತ್ತಲ್ಲ, ಅದು ಫಲನೂ ಕೊಡಲ್ಲ ಬಿಡಿ. ಆದರೂ ಈ ರಾಹುಲ್ ಮತ್ತೆ ಮಿತ್ರ ಪಕ್ಷಗಳು ಗೆಲ್ಲುತ್ತವೆ ಅನ್ನೋ ನಂಬಿಕೆ ಪಾಪ rahul gandhiಗೆ ಇಲ್ಲ. ಯಾಕಂದ್ರೆ ಅಲ್ಲಿದ್ದ ಅಕ್ರಮ ವಲಸಿಗರು ಸುಮಾರು ಅರವತ್ತೈದು ಲಕ್ಷದಷ್ಟು ಮತಗಳು ಈಗಾಗಲೇ ಡಿಲೀಟ್ ಆಗಿ ಹೋಗಿವೆ. ಇನ್ನು ಭಾರತದ ದೆಹಲಿ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, assam ಹೀಗೆ ಬಹಳಷ್ಟು ರಾಜ್ಯಗಳಲ್ಲಿ ಅಕ್ರಮ ವಲಸಿಗರನ್ನ ಹುಡುಕಿ ಹುಡುಕಿ ಹೊರದಬ್ಬೋ ಕೆಲಸಗಳು ನಡೀತಾ ಇದ್ರೆ ಅದನ್ನು ವಿರೋಧ ಮಾಡೋದಕ್ಕೂ ನಮ್ಮಲ್ಲಿ ಬುದ್ಧಿಜೀವಿಗಳು ಇವೆ. ಅದೇ ಆ ಬುದ್ಧಿಜೀವಿಗಳನ್ನ ಅವರನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಇವರನ್ನ ಲದ್ದಿಯನ್ನ ಹಾಕಿ ಸಾಕಿ ನೋಡೋಣ ಅಂದ್ರೆ, ಅಯ್ಯೋ ಸರ್ಕಾರ ಹಾಗೆಲ್ಲ ಮಾಡಬಾರ್ದು, ಮೋದಿ ಸರ್ಕಾರ ಈಗ ಇವರನ್ನೆಲ್ಲ ಹೊರಗೆ ಹಾಕಿದ್ರೆ ಅವರು ತಾನೇ ಬಾಂಗ್ಲಾದೇಶದಲ್ಲಿ ಏನು ಮಾಡ್ತಾರೆ ಅನ್ನೋದನ್ನ ಕೇಳ್ತಾರೆ. ಇಲ್ಲಿ ನಮ್ಮ ದೇಶದ ಜನರು ಏನು ಮಾಡಬೇಕು ಅನ್ನೋದನ್ನ ಯಾವ ಬಡ್ಡಿ ಮಗನು ಮಾತಾಡಲ್ಲ. ಆದರೂ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ತಲೆಯನ್ನ ಕೆಡಿಸಿಕೊಳ್ಳೋದೇ ಇಲ್ಲ. ಅದೇ ಕೆಲಸವನ್ನ assam ನ ಮುಖ್ಯಮಂತ್ರಿ himant biswa sarma ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ assam ನಲ್ಲಿರೋ ಬಹುತೇಕ ಮುಸಲ್ಮಾನರು ಬಾಂಗ್ಲಾದಿಂದ ಬಂದವರೇ ಅನ್ನೋದು ವಿಪರ್ಯಾಸ. ಅದಕ್ಕಾಗಿ ಎಲ್ಲವನ್ನ ಸ್ವಚ್ಛ ಮಾಡೋಕೆ ಅಲ್ಲಿನ ರಾಜ್ಯ ಸರ್ಕಾರ ನಿಂತಿದೆ, ಅದನ್ನ ಮಾಡ್ತಾನೂ ಇದೆ. ಇದನ್ನೆಲ್ಲ ಭಾರತದ ಒಳಗಿದ್ದ ಮಹಾನ್ ಮೇಧಾವಿಗಳು, ಸೋಕಾಲ್ಡ್ ಸೆಕ್ಯುಲರ್ಗಳು, ಸೋಕಾಲ್ಡ್ ಭಾರತದ ಪ್ರಜಾಪ್ರಭುತ್ವದಲ್ಲಿ ಗೆಲುವನ್ನು ಸಾಧಿಸಿ ಭಾರತವನ್ನ, ಭಾರತದ ನಾಗರಿಕರನ್ನ ಕಾಪಾಡ್ತೀವಿ ಅನ್ನೋದನ್ನ ಹೇಳ್ಕೊಳ್ಳೋ ಒಂದಷ್ಟು ಗುಲಾಮಿ ಮನಸ್ಥಿತಿಯ ಪಕ್ಷಗಳು, ಅದರ ನಾಯಕರು ಎಲ್ಲರೂ ವಿರೋಧವನ್ನ ಮಾಡ್ತಾ ಇದ್ರು. ಆದರೆ ಅದ್ಯಾವುದಕ್ಕೂ assam ಸಿ ಎಂ ತಲೆ ಕೆಡಿಸಿಕೊಳ್ಳದೆ ಅವರು ಮಾಡಬೇಕಿದ್ದ ಕ್ಲೀನ್ ಅಕ್ರಮ ವಲಸಿಗರು ಅನ್ನೋ ಹಾಗೆ ಸರಿಯಾದ ಕೆಲಸವನ್ನ ಒಬ್ಬ ಭಾರತೀಯನಾಗಿ ಮಾಡ್ತಾ ಇದ್ರು. ಆದ್ರೆ ಭಾರತದ ಒಳಗೆ ಸೋಕಾಲ್ಡ್ ಅಂತ ಕರೆಸಿಕೊಂಡವರು ಏನನ್ನ ಮಾಡೋಕೆ ಆಗಲ್ಲ ಅನ್ನೋದು ಗೊತ್ತಾಯ್ತು. ಈಗ rahul gandhi ಆಂಟಿ ಸೋನಿಯಾ ಗಾಂಧಿಯ ಸ್ನೇಹಿತೆ, saida hameed assam ಗೆ ಬಂದು ಒಂದು ತಂಡದ ಜೊತೆಗೆ ಭೇಟಿಯನ್ನ ನೀಡಿದ್ದಾರೆ. ಅಲ್ಲಿ ಹೋಗಿ ಸ್ವಾತಂತ್ರ್ಯ ಹೋರಾಟ ಮಾಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಈ ಸೈಯದ ಹೋಗಿದ್ದು ಮಾತ್ರ ಅಲ್ಲಿ ಸರ್ಕಾರಿ ಭೂಮಿಯಲ್ಲಿರೋ ಅಕ್ರಮ ವಲಸಿಗರನ್ನ ತೆರವುಗೊಳಿಸ್ತಾ ಇರೋ ಸರ್ಕಾರದ ಕ್ರಮವನ್ನು ವಿರೋಧಿಸೋಕೆ ಹೋಗಿದ್ರು. ಇದನ್ನು ನಮ್ಮ ದೇಶದ ಕರ್ಮ ಅನ್ಬೇಕು, ಇಲ್ಲ ಅಂದ್ರೆ ಇಂಥವರೆಲ್ಲ ನಮ್ಮ ದೇಶದ ಒಳಗೆ ಇರೋದೇ ನಮ್ಮ ಕರ್ಮ ಅನ್ಬೇಕು, ಗೊತ್ತಿಲ್ಲ. assam ಗೆ ಹೋಗಿರೋ saida hameed ಅವರು ಬಾಂಗ್ಲಾದೇಶದವರಾದ್ರೆ ತಪ್ಪೇನೋ? ಬಾಂಗ್ಲಾದೇಶಿಗರು ಮನುಷ್ಯರೇ, ಭೂಮಿ ತುಂಬ ವಿಶಾಲವಾಗಿದೆ, ಅವರು ಇಲ್ಲಿ ಬದುಕಬಹುದು, ಅಲ್ಲಾಹನು ಈ ಭೂಮಿಯನ್ನು ಜನರಿಗಾಗಿ ಸೃಷ್ಟಿ ಮಾಡಿದ್ದಾನೆ ಅನ್ನೋದನ್ನು ಹೇಳಿದ್ರು. ಅರರರೆ, ರಾಹುಲ್ ಆಂಟಿ ಸೋನಿಯಾ ಸ್ನೇಹಿತೆ ಅಂದಮೇಲೆ ಬೇರೆ ಏನನ್ನೋ ಮಾತಾಡ್ತಾರೆ ಅಂತ ನಾವು ಹೇಗ್ರಿ ನಿರೀಕ್ಷೆ ಮಾಡೋಕ್ಕೆ ಆಗತ್ತೆ? ಬಿಡಿ, ಮಾತಾಡ್ಕೊಳ್ಳಿ, ಹಾಳಾಗಿ ಹೋಗ್ಲಿ ಅಂದ್ಕೊಳ್ಳೋಣ ಅಂದರೆ ನಮ್ಮ ದೇಶ ರೀ, ನಮ್ಮ ದೇಶದ ಬಗ್ಗೆ ನಾವೇ ಮಾತಾಡಬೇಕು ಅಲ್ಲ ರೀ. ಭೂಮಿಯನ್ನು ಅಲ್ಲಾಹು ಒಬ್ಬನೇ ಸೃಷ್ಟಿಸಿದ್ದಾನೆ ಅಂದರೆ ಅಲ್ಲಾಹು ಬರೋದಕ್ಕೆ ಮೊದಲು ಇದ್ದ ಭೂಮಿಯನ್ನು ಏನಾದರೂ ಇವರ ವಂಶಸ್ಥರೋ, ಇಲ್ಲಾಂದ್ರೆ ಇವರ ಅಪ್ಪ, ಇಲ್ಲಾಂದ್ರೆ ಇವರ ಮನೆಯವರು ಸೃಷ್ಟಿಸಿದ್ರ? ಅಯ್ಯೋ ಕರ್ಮವೇ! ವೈಜ್ಞಾನಿಕವಾಗಿ ಏನನ್ನು ಅರ್ಥ ಮಾಡಿಕೊಳ್ಳದ, ತಿಳಿದುಕೊಳ್ಳದ ಅವಿವೇಕಿಗಳು ಇನ್ನೇನು ತಾನೇ ಮಾತಾಡೋಕ್ಕೆ ಸಾಧ್ಯ? ಭೂಮಿಯೇ ಚಪ್ಪಟೆಯಾಗಿ ಕಾಣಿಸೋ ಚಪಾತಿಗಳು ಇವು. ಆದರೂ ಈ ಸೈಯದ ಮಾತ್ರ ಅಲ್ಲಾಹು ಸೃಷ್ಟಿ ಮಾಡಿರೋ ಭೂಮಿಯಂತಿದ್ದಾರೆ. ಯಾವ ಮನುಷ್ಯರಿಗೆ ಅನ್ನೋದನ್ನ ಇಲ್ಲಿ ಅವರು ಬಾಯ್ಬಿಟ್ಟು ಹೇಳದೇ ಇದ್ರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ, ಮುಸಲ್ಮಾನರು ಮಾತ್ರ ಯಾವ ದೇಶದಿಂದ ಯಾವ ದೇಶಕ್ಕೆ ಬೇಕಾದರೂ ಹೋಗಿ ವಾಸವನ್ನ ಮಾಡಬಹುದು, ಅವರು ಮಾತ್ರ ಬದುಕಬಹುದು, ಇನ್ನುಳಿದವರಿಗೆ ಬದುಕೋ ಹಕ್ಕಿಲ್ಲ. ಇಲ್ಲಿ ಹಕ್ಕಿನ ವಿಚಾರವನ್ನ ಮಾತಾಡ್ತಾ ಇದ್ದಾರೆ. ಆದ್ರೂ ಒಂದು ಧರ್ಮದ ಹೆಸರನ್ನ ಹೇಳ್ಕೊಂಡು ಹೇಸಿಗೆಯನ್ನ ತಿಂತಾರೆ ಅಂದ್ರೆ ಇವರೆಲ್ಲ ಅದೆಂಥ ಹಂದಿಗಳು ಇರಬೇಕು ಅನ್ನೋದನ್ನ ಯೋಚನೆಯನ್ನ ಮಾಡಿ. ಇಲ್ಲಿ ಯಾವಾಗ ಹಿಂದೆ ನಿಂತು ಅಜೆಂಡಾ ಸೃಷ್ಟಿಸೋಕೆ ಹೊರಟ ಕೆಲವೊಂದು ಕೈಗಳು ಮೊದಲು ಕಾಣಿಸಿಕೊಳ್ಳಲ್ಲ. ಅದೇ ಯಾವಾಗ ಅಜೆಂಡಾಗಳು ಕೆಲಸವನ್ನ ಮಾಡಲ್ಲ, ಆಗ ಅವರೇ ಖುದ್ದು ಅಖಾಡಕ್ಕೆ ಇಳಿದು ಬಿಡ್ತಾರೆ. ಆಗ ನಿಜವಾಗಿ ಯಾರು ಯಾವ ಅಜೆಂಡಾದ ಹಿಂದಿದ್ದಾರೆ ಅನ್ನೋದು ಹೊರಗೆ ಬಂದೇ ಬಿಡುತ್ತೆ. ಈಗ assam ನಲ್ಲಿ ಆಗಿರೋದು ಕೂಡ ಅದೇ. ಮೊದಲು ಅಲ್ಲಿದ್ದ ವಿಪಕ್ಷಗಳು ಮಾತಾಡಿದ್ವು, ಆಮೇಲೆ rahul gandhi ಅಂತ ಚಿಲ್ಲರೆಗಳು ಮಾತನಾಡಿದ್ರು. ಯಾವುದು ಅಲ್ಲಿ ಕೆಲಸವನ್ನ ಮಾಡಲಿಲ್ಲ. ಆಗ ಖುದ್ದು ಸೈಯದ್ ಅವರೇ ಅಖಾಡಕ್ಕೆ ಇಳಿದ್ರು. ಜೊತೆಗೆ ಅವರ ಅಪ್ಪನ ಆಸ್ತಿ ಭಾರತ ಅನ್ನೋ ಹಾಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಾಹು ಭೂಮಿಯನ್ನೇ ಸೃಷ್ಟಿ ಮಾಡಿ ಎಲ್ಲಿ ಬೇಕಾದರೂ ಇರಬಹುದು ಅನ್ನೋದಾದ್ರೆ ಭಾರತವೇ ಯಾಕೆ ಬೇಕು? ಇವರೇ ಬೇರೆ ದೇಶಗಳಿಗೆ ಹೋಗಬಹುದಲ್ವಾ? ಅದು ಮಾತ್ರ ಆಗಲ್ಲ. ಯಾಕಂದ್ರೆ ಇವರಿಗೆಲ್ಲ ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಅಲ್ಲೆಲ್ಲ ಮಾತಾಡೋಕೆ ಬಿಡಲ್ವಲ್ಲ, ಅದು ಇವರಿಗೆ ಇರೋ ಕಷ್ಟ. ಗೆಳೆಯರೇ, ಈ ಸೈಯದ ಯಾರೋ ಅಲ್ಲ, ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಯೋಜನಾ ಆಯೋಗದ ಸದಸ್ಯರಾಗಿದ್ದವರು. ಈಗ himant biswa sarmaರನ್ನ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಆದರೆ himant biswa sarma ಹೇಳಿದ್ದನ್ನ ಕೇಳ್ಕೊಂಡು ಸುಮ್ಮನೆ ಇರೋದಕ್ಕೆ ನಮ್ಮ ಸಿದ್ದರಾಮಯ್ಯ ಅಲ್ವಲ್ಲ.
ಅದಕ್ಕೆ ಅವರು ಕೂಡ ಒಂದು ಟ್ವೀಟ್ ಮಾಡಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಸೈಯದ ಅವರಿಗೆ ಅಕ್ರಮ ವಲಸಿಗರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ರೆ ಅವರಿಗೆ ಅವರದ್ದೇ ಮನೆಗಳಲ್ಲಿ ಜಾಗವನ್ನು ಕೊಡ್ಲಿ. ಇಲ್ಲಿ ಭಾರತದ ಒಳಗೆ ಅಕ್ರಮವಾಗಿ ಬಂದಿರೋದನ್ನೇ ಕಾನೂನುಬದ್ಧಗೊಳಿಸ್ತಾ ಇದ್ದಾರೆ. ಜಿನ್ನಾ ಕನಸನ್ನ ನನಸಾಗಿಸೋಕೆ ಸೈಯದ ಬಯಸ್ತಾ ಇದ್ದಾರೆ. ಇವರೆಲ್ಲ ಸೇರಿ assam ನ್ನ ಪಾಕಿಸ್ತಾನದ ಭಾಗವನ್ನ ಮಾಡೋ ಬಯಕೆಯನ್ನ ಇಟ್ಕೊಂಡಿದ್ದಾರೆ. assam ನ ಗುರುತು ಅಪಾಯದಲ್ಲಿದೆ ಅನ್ನೋದು ನನಗೂ ಗೊತ್ತಿದೆ. ನನ್ನ ದೇಹದಲ್ಲಿ ರಕ್ತದ ಕೊನೆಯ ಹನಿ ಇರೋವರೆಗೂ ಹೋರಾಟವನ್ನ ಮಾಡ್ತೀನಿ ಅನ್ನೋದನ್ನ himant biswa sarma ಹೇಳಿದ್ದಾರೆ. ಇನ್ನು ಇದಕ್ಕೆ ಕೇಂದ್ರ ಸಚಿವ ಕಿರಣ್ ರಿಜಿಜು ಕೂಡ ಪ್ರತಿಕ್ರಿಯೆ ಕೊಡ್ತಾ, ಇದು ಮಾನವೀಯತೆ ಹೆಸರಲ್ಲಿ ತಪ್ಪು ದಾರಿಗಿಳಿಯೋ ತಂತ್ರ, ಇದು ನಮ್ಮ ಭೂಮಿ ಮತ್ತು ಅಸ್ಮಿತೆಯ ಪ್ರಶ್ನೆ. ಹಾಗಾದರೆ ಬಾಂಗ್ಲಾದೇಶದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರಾಗಿರೋ ಬೌದ್ಧರು, ಕ್ರೈಸ್ತರು, ಹಿಂದೂಗಳು ಮತ್ತು ಸಿಖ್ಖರ ಮೇಲೆ ಯಾಕೆ ದೌರ್ಜನ್ಯಗಳು ನಡೆಯುತ್ತವೆ? ಸೈಯದ rahul gandhi ಮತ್ತು ಸೋನಿಯಾ ಗಾಂಧಿಗೆ ಆಪ್ತರೇ ಆಗಿರಬಹುದು, ಆದರೆ ಅವರು ಅಕ್ರಮ ವಲಸಿಗರನ್ನ ಬೆಂಬಲಿಸಬಾರದು ಅನ್ನೋದನ್ನು ಹೇಳಿದ್ದಾರೆ. ಇನ್ನೊಬ್ಬ ಮಹಾನ್ ಬುದ್ಧಿವಂತ ಹಿರಿಯ ವಕೀಲ, ದೇಶದ್ರೋಹಿ ಲಾಯರ್ ಪ್ರಶಾಂತ್ ಭೂಷಣ್ ಕೂಡ ಸೈಯದ ಜೊತೆಗೆ assam ಗೆ ಭೇಟಿಯನ್ನು ನೀಡಿದ್ರು. ಅವರು ಹೇಳ್ತಾ ಇರೋದು, ಹಿಮಂತ್ ಬಿಸ್ವಾ ಸರ್ಕಾರ ರಾಜ್ಯದಲ್ಲಿ ಕಾನೂನು ಬಾಹಿರ ಮತ್ತು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದೆ. ನಾಗರಿಕರನ್ನ ಬಾಂಗ್ಲಾದೇಶಕ್ಕೆ ತಳ್ಳೋ ಯೋಚನೆ ಮಾಡ್ತಾ ಇದೆ. ಅಲ್ಲಿರೋ ಮನೆಗಳನ್ನು ಕೆಡವಿ ಆದಿವಾಸಿಗಳ ಕೃಷಿ ಭೂಮಿಯನ್ನ ಅದಾನಿ ಗ್ರೂಪ್ಗೆ ನೀಡಲಾಗ್ತಾ ಇದೆ ಅನ್ನೋದನ್ನ ಹೇಳ್ತಾರೆ. ಆದರೂ ಇಲ್ಲಿ ಒಂದು ನನಗೆ ಅರ್ಥ ಆಗ್ಲಿಲ್ಲ ರೀ, ಇಲ್ಲಿ ಲಾಜಿಕ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಈ ಪ್ರಶಾಂತ್ ಭೂಷಣ್ ಅನ್ನೋ ಅವಿವೇಕಿ ಒಬ್ಬ ವಕೀಲ, ಅದರಲ್ಲೂ ಸುಪ್ರೀಂ ಕೋರ್ಟಿನ ವಕೀಲ. assam ನಲ್ಲಿ ಅಕ್ರಮವಾಗಿ ಏನೋ ನಡೀತಾ ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಅರ್ಜಿಯನ್ನು ಹಾಕಬೇಕಪ್ಪ. ಅದನ್ನು ಬಿಟ್ಟು assam ಗೆ, ಅದರಲ್ಲೂ ಎಡವಟ್ಟುಗಳ ಜೊತೆ ಬಂದು assam ನಲ್ಲಿ ಈ ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಹೀರೋ ಥರ ಕೊಟ್ಟರೆ ಇವರೆಲ್ಲ ತಲೆಯಲ್ಲಿ ಅದೇನು ಹೇಸಿಗೆ ತುಂಬಿಕೊಂಡಿದ್ದಾರೆ ಅನ್ನೋ ಯೋಚನೆ ಬರಲ್ವಾ? ಅದೇನೇ ಆದರೂ ಇಲ್ಲಿ ನಮ್ಮನ್ನು ನಾವೇ ಕಾಪಾಡಿಕೊಳ್ಬೇಕಾಗತ್ತೆ. ಅಲ್ಲೆಲ್ಲೋ ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಅತ್ಯಾಚಾರ ಆಗಬಹುದು, ದೌರ್ಜನ್ಯ ನಡೆಸಲೂಬಹುದು, ಪ್ರಾಣವನ್ನು ತೆಗಿಬಹುದು. ಆಗ ಇವರಿಗೆಲ್ಲ ಏನೂ ಕಾಣಿಸಲ್ಲ, ಅದರ ಪರವಾಗಿ ಅದರ ವಿರುದ್ಧವಾಗಿ ಏನನ್ನೂ ಮಾತಾಡಲ್ಲ. ಆಗ ಇವರೆಲ್ಲ ಸತ್ತವರ ಹಾಗೆ ಎಲ್ಲೋ ಮೂಲೆಯಲ್ಲಿ ಬಿದ್ದಿರ್ತಾರೆ. ಅದೇ ಭಾರತದ ಒಳಗಿರೋ ಅಕ್ರಮ ವಲಸಿಗರನ್ನ ಹೊರಗೆ ಕಳಿಸಿದ್ರೆ ಅದು ತಪ್ಪಾಗುತ್ತೆ. ಆಗ ಇಡೀ ಭೂಮಿ ಅಲ್ಲಾಹುವಿನದ್ದೇ ಆಗಿ ಹೋಗುತ್ತೆ. ಆದರೂ ಅದೆಷ್ಟೋ ದೇಶಗಳಲ್ಲಿ ಎರಡು ಕೋಟಿ ಜನಸಂಖ್ಯೆ ಇರೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮ ದೇಶದ ಒಳಗೆ ಎರಡು ಕೋಟಿಗಿಂತ ಹೆಚ್ಚಿನ ಅಕ್ರಮ ವಲಸಿಗರನ್ನು ಇಟ್ಕೊಂಡಿದ್ದೀವಿ ಅಂದರೆ ನಾಳೆ ಇನ್ನೊಂದು ದೇಶವನ್ನು ಮಾಡಿಕೊಡಿ ಅಂದರು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಇಲ್ಲಿ ಅಕ್ರಮ ವಲಸಿಗರನ್ನು ಹುಡುಕೋದು, ಅವರನ್ನು ಹೊರಗೆ ಕಳಿಸೋದು ಕೇವಲ ಸರ್ಕಾರದ ಕೆಲಸ ಆಗಿರಬಾರ್ದು, ಪ್ರತಿ ನಿಜವಾದ ಭಾರತೀಯರ ಕೆಲಸ ಆಗಬೇಕು. ಆ ರೀತಿ ಆದರೆ ಮಾತ್ರ ಮುಂದೆ ನಮ್ಮ ಭಾರತ ನಮ್ಮ ಮುಂದಿನ ಪೀಳಿಗೆಗೆ ಉಳಿದುಕೊಳ್ಳುತ್ತೆ. ಇಲ್ಲ ಅಂದರೆ ಇದು ಒಂದು ಇಸ್ಲಾಮಿಕ ದೇಶ ಆಗಿ ಹೋಗುತ್ತೆ. ಇವತ್ತು ಅಲ್ಲಾಹುವಿನ ಭೂಮಿ ಎಂದವರು ನಾಳೆ ಇಲ್ಲಿ ಅಲ್ಲಾಹುವಿನ ಮಕ್ಕಳು ಮುಸಲ್ಮಾನರು ಮಾತ್ರ, ಅವರು ಮಾತ್ರ ಇರಬೇಕು, ಬೇರೆಯವರು ಇರಬಾರ್ದು ಅನ್ನೋಕ್ಕೆ ಶುರು ಮಾಡ್ತಾರೆ ಅಷ್ಟೇ. ಇದು ಗೆಳೆಯರೇ, ಸೋನಿಯಾ ಮತ್ತೆ ರಾಹುಲ್ನ ಆಪ್ತ ಸ್ನೇಹಿತೆ saida hameed assam ಗೆ ಹೋಗಿ ಅಲ್ಲೇ ಅಕ್ರಮ ವಲಸಿಗರನ್ನ ತೆರವುಗೊಳಿಸಿ ಹೊರಗೆ ದಬ್ಬೋದೇ ತಪ್ಪು ಅಂತ ಮಾತನಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.